ಮಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಭಾನುವಾರ ಕರ್ನಾಟಕ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿಗಳ ಸಂಘ ಕುಪ್ಮ ಇದರ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಪದಗ್ರಹಣ ಸಮಾರಂಭ ನಡೆಯಿತು ಕಾರ್ಯಕ್ರಮವನ್ನು ವಿಧಾನ ಪರಿಷತ್ತು ಸದಸ್ಯರಾದ ಎಸ್ ಎಲ್ ಭೋಜೇಗೌಡ ಉದ್ಘಾಟಿಸಿದರು ನಂತರ ಮಾತನಾಡಿದ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ರಾಜಕೀಯ ಹಸ್ತಕ್ಷೇಪ ಇರಲೇಬಾರದು ಆಗ ಮಾತ್ರ ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದರು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತೇಳಿ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನು ನಡೆಸಬೇಕಾದರೆ ಸಾವಿರಾರು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಬೇಕಾದರೆ ಅದರ ಹಿಂದೆ ಇರತಕ್ಕಂಥ ಶ್ರಮವನ್ನು ಅರಿವಿಲ್ಲದೆ ನಾವೆಂತ ನಮ್ಮಂಥ ರಾಜಕಾರಣಿಗಳು ಮಾತಾಡಿದರೆ ಅದು ತಪ್ಪಾಗ್ತದೆ ಯಾರೋ ಸಮಾಜ ಗಾತಿಕತೆಗಳು ಶಕ್ತಿಗಳು ಮಾತಾಡ್ತದೆ ಇವತ್ತು ನೋಡಿರಿ ಬರ್ತಾರೆ ಅದು ಯಾರ ಇವರು ಅಂತೆ ಎಂದರು ಇವರು ಎಟ್ ದ ರೈಟ್ ಟು ಇನ್ಫಾರ್ಮೇಷನ್ ಉಟ್ಕೊಂಡಿದ್ದಾರೆ ಎಲ್ಲೆಲ್ಲಿ ನಾಯಿ ಕೊಡಗಳಂತ ಉಟ್ಕೊಂಡಿದ್ದಾರೆ ಅವರೆಲ್ಲ ಅವರು ಅವ್ರು ಯಾರೇ ಅವರಿಗೆ ಇನ್ ವಾಟ್ ವೇ ದೇ ಆರ್ ರಿಲೇಟೆಡ್ ಟು ದಿಸ್ ಇನ್ಸ್ಟಿಟ್ಯೂಷನ್ಸ್ ಸಮಾಜದಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿ ಎಕ್ಸ್ಪ್ಲೈಟ್ ಮಾಡ್ತಕ್ಕಂಥದ್ದು ಇನ್ನೊಬ್ರು ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ಇಂಥ ಆರ್ ಟಿಗಳು ಇಂಥ ಇದು ಬ ಏನು ಸಮಾಜಕ್ಕೆ ಅವ್ರನ್ನ ನಾನು ಹೇಳ್ತೀನಿ ಸಮಾಜಘಾತಕ ಶಕ್ತಿಗಳು ಅಂತ ಹೇಳ್ತೀನಿ ನಾನು ಅವ್ರನ್ನ ಆ ಅಲ್ಲ ಆರ್ ಟಿ ಅಲ್ಲ ಅವ್ರ ಆ್ಯಕ್ಟಿವಿಟ್ಸ್ ಅಂತ ನಮ್ಮ ಪತ್ರಿಕೆಯವರು ಕರೀತಾರೆ ಅವ್ರನ್ನ ಆ ಆಕ್ಟಿವಿಟೀಸ್ ಹಿಂದೆ ಹೇಳಿದೆ ಅನ್ನೋ ವಿಚಾರವನ್ನು ನಾವು ಅರಿಬೇಕಾಗ್ತದೆ ಇವತ್ತು ಅಂಥ ಆರ್ ಟಿ ಆ್ಯಕ್ಟಿವಿಟ್ಸ್ಗೆ ನೀವು ಯಾರೂ ಹೆದರಬೇಕಾಗಿಲ್ಲ ನಿಮ್ಮ ಹಿಂದೆ ನಮ್ಮ ಜೊತೆ ನಿಮ್ಮ ಜೊತೆ ನಾವಿದ್ದೇನೆ ನಾನು ಇದ್ದೇನೆ ನೋಡ್ತೇನೆ ಅದು ಏನು ಎಷ್ಟು ವಿಚಾರ ಇರ್ಬೋದು ಡಿಪಾರ್ಟ್ಮೆಂಟರಲ್ಲಿ ಬರ್ತಕ್ಕಂಥ ಅನೇಕ ವ್ಯತ್ಯಾಸಗಳಿರ್ಬೋದು ಇವತ್ತು ಪ್ರೈವೇಟ್ ಸಂಸ್ಥೆಗಳು ಇರ್ತಕ್ಕಂಥ ಅವ್ರು ಕೊಡ್ತಕ್ಕಂಥ ಶಿಕ್ಷಣಕ್ಕೆ ನಾವು ಗೌರವವನ್ನು ಕೊಡಲೇಬೇಕಾಗ್ತದೆ ಆ ಗೌರವನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ರೀತಿ ಅದನ್ನು ಉಪಯೋಗ ಮಾಡ್ತಕ್ಕಂಥದ್ದು ಶಿಕ್ಷಣ ಸಂಸ್ಥೆಯ ಮೇಲ್ವಿಚಾರಕರನ್ನು ಎದುರಿಸ್ತಕ್ಕಂಥದ್ದು ಬೆರೆಸ್ತಕ್ಕಂಥ ವಿಚಾರದಲ್ಲಿ ಅವರು ನೆಮ್ಮದಿಯಿಂದ ಇಂಥ ಶಾಲೆಗಳನ್ನು ನಡೆಸೋದಕ್ಕೆ ಅವಕಾಶ ಮಾಡ್ತಕ್ಕಂಥ ಎಲ್ಲ ವಾತಾವರಣವನ್ನು ಆಳ್ವಾ ಸಾಹೇಬ್ರೆ ಮಾಡಿಕೊಡೋದಕ್ಕೆ ಜೊತೆಯಲ್ಲಿ ನಾವು ನಿಮ್ಮ ಜೊತೆ ಇದ್ದೀವಿ ರಾಜ್ಯ ಸಮಿತಿಯ ಕಾರ್ಯದರ್ಶಿ ಪ್ರೊಫೆಸರ್ ನರೇಂದ್ರ ಎಲ್ ನಾಯ್ಕ್ ಮಾತನಾಡಿ ಪ್ರತಿಯೊಬ್ಬ ಸದಸ್ಯರು ಹೊಸದಾಗಿ ಕನಿಷ್ಠ ಒಬ್ಬರು ಸದಸ್ಯರ ಸೇರ್ಪಡೆಗೆ ಪ್ರಯತ್ನಿಸಬೇಕು ಈ ಮೂಲಕ ಕುಪ್ಮ ಸಂಘಟನೆ ಬಲಪಡಿಸಬೇಕು ಎಂದರು ಇನ್ಕ್ಲೂಡಿಂಗ್ ಎವ್ರಿಬಡಿ ಸೊ ಯು ಆರ್ ನಾಟ್ ಜಸ್ಟ್ ಗೆಸ್ಟ್ ಯು ಆರ್ ಮೆಂಬರ್ಸ್ ಆಫ್ ಕುಪ್ಮ ಒನ್ ಡೇ ಲೇಟರ್ ಯು ಮೇ ಬಿಕಮ್ ಸೆಕ್ರೆಟರಿ ಆಫ್ ದ ಸ್ಟೇಟ್ ಯು ಮೇ ಬಿಕಮ್ ಪ್ರೆಸಿಡೆಂಟ್ ಆಫ್ ದಿ ಸ್ಟೇಟ್ ನಥಿಂಗ್ ಇಸ್ ಪರ್ಮನೆಂಟ್ ಫಾರ್ ಎನಿಬಡಿ ಹಿಯರ್ so please put in efforts that shows your working style and it has to be benefited for the common good including us why i am telling in this book all details we have and its very system you will come to know if you go through then only you will come to know if anybody is speaking well or not unless you listen you will not come to know similarly you please go through this book you will come to know how systematically kupma is built first of all you must know what is kupma for those who are not knowing, you must know it very fluently, not just knowing, very fluently. Then only, unless we know fluently, we will not be enthusiastic to tell others. Unless we tell others, we can't strengthen Kupma. Kupma means K U P M A. Upma, you know. Have prefix of K. Karnataka Upma. Karnataka Unaided Pre University College Management Association. Can everybody repeat, please, my request? One, two, three, four. Karnataka unaided pre university college management association. Please tell this ten times today at home on the way. This is my request. See, request can be anything, no? Request can be anything, but whether to consider the request or not, it is your generosity. But you have to know this, then only we will be in a position to tell others this is very important. otherwise, we will have a temptation to criticize. at this stage, this is not the stage to criticize. this is not the stage to understand, to check whether he has done correct or not. see, what benefit you have by becoming members of Kupma. one more thing is, everyone has to become member. you have to become member. don't think about benefits. we will come to know only later. why we build the toilets at home? immediate benefit may not be there but whenever necessity arises we will have the benefit you know so this is one example i tried to give so that everybody can connect it faster so everybody has to become member even though we have got 90 you know 130 colleges uh, current, uh, the private unaided colleges 130 but only 31 people have become members it has to become more at least of course one management may have three four colleges in such a case i don't think we will have difficulty in having at least uh, 75 membership so it has to happen now the question is you have to become member and you have to create at least one more member HH. ಕುಪ್ಮಾ ರಾಜ್ಯ ಸಮಿತಿಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಎಂ ಬಿ ಪುರಾಣಿಕ್ ಡಾಕ್ಟರ್ ಕೆ ಸಿ ನಾಯಕ್ ಈ ಸಂದರ್ಭ ಮಾತನಾಡಿದರು ಹಾಗೆಯೇ ನಮ್ಮ ಪದವಿ ಪೂರ್ವ ಕಾಲೇಜುಗಳಿಗೆ ಇಲ್ಲಿರುವಂಥ ಕಾಲೇಜುಗಳಿಗೆ ಹಾಗೆ ಸೊಸೈಟಿ ಹೊರಗಡೆ ನಾನು ಎಲ್ಲ ಕಡೆಯೂ ಜವಾಬ್ದಾರಿಯುತವಾಗಿ ಕೆಲಸ ಮಾಡಲೇಬೇಕು ಹಾಗೆ ಹಲವಾರು ನಿಯಮಗಳು ಹೊಸ ಹೊಸ ನಿಯಮಗಳು ಇಲಾಖೆಯಲ್ಲಿ ಬರ್ತಾನೇ ಇರುತ್ತೆ ನಾವು ತಕ್ಷಣ ನಾನು ಏನು ಬರುತ್ತೆ ತಕ್ಷಣ ಮೆಸೇಜನ್ನು ಹಾಕ್ತೇನೆ ವಾಯ್ಸ್ ಮೆಸೇಜನ್ನು ಹಾಕ್ತೇನೆ ಹೀಗೆಲ್ಲ ಹೊಸದಾಗಿ ಚೇಂಜ್ ಆಗ್ತಾಯಿದೆ ನೀವೆಲ್ಲ ಅದಕ್ಕೆ ಬದಲಾಗಬೇಕು ಏನೇನು ನೀವು ಅಪ್ಡೇಟ್ ಆಗ ಅಪ್ಡೇಟ್ ಆಗಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ತಾ ಹೋಗ್ತೇನೆ ಅಲ್ಲದೆ ಯಾರೇ ನಮ್ಮ ಆಫೀಸಿಗೆ ಬಂದರೂ ಕೂಡ ನಾನು ಫಸ್ಟ್ ಹೇಳೋದೇ ಫಸ್ಟ್ ಕುಳಿತುಕೊಳ್ಳಿ ಅಂತ ಆ ನಂತರವೇ ನಾನು ಮಾತು ಶುರು ಮಾಡುವಂಥದ್ದು ಹಾಗಾಗಿ ಎಲ್ಲರಿಗೂ ಕೂಡ ಎಂಥವ್ರೇ ಆಗಿರಲಿ ಅವರು ಹೌದು ಅವರುಗಳು ಸರ್ ಅವ್ರುಗಳಿಗೆ ಅಷ್ಟು ಐಡಿಯಾ ಇರೋದಿಲ್ಲ ಎಲ್ಲರ ಪರವಾಗಿ ನಾನು ಸಾರಿ ಕೇಳ್ತೇನೆ ಆದರೆ ನನ್ನಲ್ಲಿಗೆ ಬಂದರೆ ಮಾತ್ರ ನಾನು ಫಸ್ಟ್ ಕೇಳೋದೇ ಫಸ್ಟ್ ಯಾರೇ ಆಗಿರಬಹುದು ನಮ್ಮ ಅಧಿಕಾರಿ ಅಂತ ಅಲ್ಲ ಯಾರು ಇಲ್ಲ ಪಬ್ಲಿಕ್ ಕೂಡ ಬರಲಿ ಫಸ್ಟು ಕುಳಿತ್ಕೊಳ್ಳಿ ಪೇರೆಂಟ್ಸ್ ಬಂದರೆ ಫಸ್ಟ್ ಕುಳಿತುಕೊಳ್ಳಿ ಆನಂತರ ಮಾತಾಡೋಣ ಅಂತ ನಾನು ಆ ರೀತಿ ಹೇಳ್ತೇನೆ ಅದೇ ಹೆದರಿಕೆ ಆಗ್ತದೆ ಇವತ್ತು ಅವರಿಗೆ ಬಂದದ್ದು ನನಗೆ ಬಂದಾಗ ನಾನು ಇವರ ದೃಷ್ಟಿಗೆ ಅಪ ಅವ ಕೃಪೆಗೆ ಪಾತ್ರ ಆಗ್ತಾನೆ ಅನ್ನೋ ದೃಷ್ಟಿಯಿಂದ ನಮ್ಮ ಈ ಥರದ ಒಂದು ಸಂಘಟನೆ ಇದ್ದಾಗ ಅವರವರ ಸಂಸ್ಥೆಯ ಕ್ವಾಲಿಟಿ ಬೈ ವರ್ಚ್ಯೂ ಆಫ್ ಕ್ವಾಲಿಟಿ ದೇ ಅಟ್ರ್ಯಾಕ್ಟ್ ಬೆಟರ್ ಸ್ಟೂಡೆಂಟ್ಸ್ ಅದು ಅವರವರ ಸಾಮರ್ಥ್ಯ ಕೆಪ್ಯಾಸಿಟಿ ಅದನ್ನು ನಾವು ಸಂತೋಷ ಬಿಡಬೇಕು ಸ್ಪರ್ಧೆ ಒಳ್ಳೆ ರೀತಿಯಲ್ಲಿ ಸ್ಪರ್ಧೆ ಇದ್ದು ಅದು ನಡೀತದೆ ಅದನ್ನು ಸ್ವೀಕಾರ ಮಾಡುವ ಸ್ವೀಕಾರ ಮಾಡೋದು ಮಾತ್ರ ಅಲ್ಲ ನನ್ನಂಥ ಹಿರಿಯರಿಗೆ ಅದು ತುಂಬ ಸಂತೋಷ ಕೊಡ್ತಕ್ಕಂಥದ್ದು ಬೇರೆ ಎಲ್ಲಿಯೂ ಕೂಡ ಈ ಥರದ ಒಂದು ವಿದ್ಯಾಸಂಸ್ಥೆಗಳು ಇಲ್ಲ ಇದ್ದರೂ ಕೂಡ ಅದು ಇಷ್ಟೊಂದು ಸಂಖ್ಯೆಯಲ್ಲಿ ಇಲ್ಲ ಅಂತನ್ನುವಂಥದ್ದು ನಮಗೆ ತೃಪ್ತಿ ತರುವಂತಹದ್ದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಪಿಯು ಶಿಕ್ಷಣಕ್ಕೆ ತಮ್ಮದೇ ಕೊಡುಗೆ ನೀಡುತ್ತಿದೆ ಶಿಕ್ಷಕರ ನೇಮಕ ಪ್ರಶ್ನೆ ಪತ್ರಿಕೆ ತಯಾರಿ ಪ್ರಶಸ್ತಿ ಆಯ್ಕೆಗಳಿಗೆ ಸರ್ಕಾರ ಖಾಸಗಿ ಪಿಯು ಶಿಕ್ಷಣ ಸಂಸ್ಥೆಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕು ಎಂದು ರಾಜ್ಯ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವಾ ಹೇಳಿದ್ದಾರೆ ಕುಪ್ಮಾ ದಕ್ಷಿಣ ಕನ್ನಡದ ಹೊಸ ಪದಾಧಿಕಾರಿಗಳು ಅಧಿಕಾರ ಸ್ವೀಕಾರ ಮಾಡಿದರು ಗೌರವಾಧ್ಯಕ್ಷರಾಗಿ ಡಾಕ್ಟರ್ ಸಂಜೀವ ರೈ ಅಧ್ಯಕ್ಷರಾಗಿ ಯುವರಾಜ್ ಜೈನ್ ಕಾರ್ಯದರ್ಶಿಯಾಗಿ ಡಾಕ್ಟರ್ ಮಂಜುನಾಥ ಸರೇವಣ್ಕರ್ ಜತೆ ಕಾರ್ಯದರ್ಶಿ ಅಶ್ವಿನ್ ಶೆಟ್ಟಿ ಸುಮಂತ್ ಕುಮಾರ್ ಜೈನ್ ಉಪಾಧ್ಯಕ್ಷರಾಗಿ ಬಿ ಎ ನಜೀರ್ ಚಂದ್ರಶೇಖರ್ ರಾಜ ಅರಸ್ ರವೀಂದ್ರ ಪಿ ಪೂರನ್ ವರ್ಮಾ ಗಣೇಶ್ ಪ್ರಸಾದ್ ಖಜಾಂಚಿಯಾಗಿ ಕೆ ರಮೇಶ್ ಮುಂತಾದವರ ಪದಗ್ರಹಣ ನೆರವೇರಿತು ರಾಜ್ಯ ಸಮಿತಿ ಗೌರವಾಧ್ಯಕ್ಷರಾದ ಕೆ ರಾಧಾಕೃಷ್ಣ ಶೆಣೈ ಉಪಸ್ಥಿತರಿದ್ದರು ಸನಿಲ್ ಪನ್ನೆಮಜಲು ಕಾರ್ಯಕ್ರಮ ನಿರೂಪಿಸಿದರು